Hi, hello friends, welcome back to my YouTube channel. Friends, ನೀವು ನೋಡ್ತಿರಬಹುದು, ಇದು ಲಾಸ್ಟ್ ಒಂದು TET ಏನೋ ಕಾಲ್ ಫಾರ್ಮ್ ಆಗುತ್ತೋ, ಸೊ ಅವತ್ತಿನ ಒಂದು ನ್ಯೂಸು ಇದಾಗಿರುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಪದವಿ ಜೊತೆಗೆ TET ಕಡ್ಡಾಯವಾಗಿ ಮಾಡಿರಲೇಬೇಕು, ಇಲ್ಲಾಂದರೆ ಶಿಕ್ಷಕರಿಗೆ ಮುಂದಿನ ಒಂದು ಬಡ್ತಿಯನ್ನು ಕೊಡ್ತಕ್ಕಂಥದ್ದು ಆಗೋದಿಲ್ಲ ಅಂತಕ್ಕಂಥ ಒಂದು ನೋಟಿಫಿಕೇಷನ್ನ ಈ ಒಂದು ಶಿಕ್ಷಣ ಇಲಾಖೆ ಜಾರಿಗೊಳಿಸಿರ್ತಕ್ಕಂಥದ್ದು ಆಗಿದೆ. ಆದರೆ ಇದಕ್ಕಾಗಿ ಈಗ ಆಲ್ರೆಡಿ ತುಂಬ ಒಂದು ಒತ್ತಾಯಗಳು ನಡೀತಾ ಹೋಗ್ತಾ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ, ಶಿಕ್ಷಕರಿಗೆ TET ವಿರುದ್ಧ ಮೇಲ್ಮನವಿಗೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಯಾರಂತ ಹೇಳಿದರೆ, ಈ ಒಂದು ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಬಸವರಾಜ್ ಗುರಿಕಾರ ಅವರು ಹೇಳಿರ್ತಕ್ಕಂಥ ಮಾಹಿತಿ ಏನಂತ ಹೇಳಿದ್ರೆ ಸ್ನೇಹಿತರೆ, ಶಾಲಾ ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆ ಏನಿದೆಯೋ TET ಕಡ್ಡಾಯ ಮಾಡಿ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ಒಂದು ತೀರ್ಪನ್ನು ಮರುಪರಿಶೀಲಿಸುವಂತೆ ಕೋರಿ ರಾಜ್ಯ ಸರ್ಕಾರದ ಮೇಲ್ಮನವಿ ಸಲ್ಲಿಸಬೇಕೆಂದು ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ರಾಷ್ಟ್ರೀಯ ಅಧ್ಯಕ್ಷ ಬಸವರಾಜ್ ಗುರಿಕಾರ್ ಒತ್ತಾಯಿಸಿದ್ದಾರಂತೆ. ಯಾಕೆ ಅಂತ ಹೇಳಿದ್ರೆ, ಶಿಕ್ಷಕರಾಗಿ ನೇಮಕವಾಗುವ ಪೂರ್ವದಲ್ಲಿಯೇ ಪೂರ್ಣ ಪ್ರಮಾಣದ ಒಂದು ತರಬೇತಿಯನ್ನು ಕೊಟ್ಟು ಅವರ ನೇಮಕಾತಿಯನ್ನು ಮಾಡಿರ್ತಕ್ಕಂಥದ್ದಾಗಿರುತ್ತೆ. 10-15 ವರ್ಷಗಳವರೆಗೆ ನಿರಂತರವಾಗಿ ಸೇವೆ ಸಲ್ಲಿಸಿದ್ದಾರೆ ಈ ಒಂದು ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು. ಕೇಂದ್ರ ಸರ್ಕಾರ ಈಗ NCTE ತಪ್ಪು ನೀತಿಯಿಂದ ಶಿಕ್ಷಕರ ಸೇವೆಗೆ ಒಂದು ಧಕ್ಕೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಪ್ರತಿ ವರ್ಷ ನಿರಂತರ ವ್ಯಾಪಕ ಮೌಲ್ಯಮಾಪನ ಮಾಡುವಂಥ ಶಿಕ್ಷಕರಿಗೆ TET ಈಗ ಯಾವ ಒಂದು ಅರ್ಹತೆ, ಯಾವ ಒಂದು ನ್ಯಾಯ TET ಮಾಡ್ತಕ್ಕಂಥದ್ದು, ಪಾಸು ಫೇಲ್ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಮತ್ತು ಕೇಂದ್ರದ NCTE ಆದೇಶ ಇಡೀ ಶಿಕ್ಷಣ ವ್ಯವಸ್ಥೆಗೆ ಧಕ್ಕೆಯನ್ನು ಉಂಟು ಮಾಡಿದೆ. ಹಾಗೆ ಶಿಕ್ಷಕರು ಸಹ ಒಂದು ಧಕ್ಕೆ ಅಂತ ಹೇಳ್ಬಹುದಾಗಿರುತ್ತೆ. ಹೀಗಾಗಿ ಕರ್ನಾಟಕ ಸರ್ಕಾರವು ಮರು ಪರಿಶೀಲನಾ ಅರ್ಜಿಯನ್ನು, ಈ ಒಂದು ರಿಟ್ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕು ಎಂದು ಈ ಒಂದು ಅಧ್ಯಕ್ಷರಾದಂಥ ಬಸವರಾಜ್ ಗುರಿಕಾರ್ ಅವರು ಒತ್ತಾಯ ವಿನಂತಿಯನ್ನು ಮಾಡಿಕೊಂಡಿದ್ದಾರಂತೆ. ಬಟ್ ಇದು ವಿನಂತಿ ಮಾತ್ರ ಆಗಿದೆ ಸ್ನೇಹಿತರೆ. ಸೊ ಇದು ಮುಂದಿನ ಒಂದು ಪ್ರೊಸೆಸ್ ಎಲ್ಲಿ ಗಂಟ ಹೋಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ TET ಕಡ್ಡಾಯ ಮಾಡ್ತಾರಾ ಅಥವಾ ಅದನ್ನು ಎಲ್ಲಿ ಗಂಟ ಸಕ್ಸಸ್ ಮಾಡ್ತಾರೆ, ಕೈ ಬಿಡ್ತಾರಾ ಅಂತಕ್ಕಂಥ ನಾವು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಬಟ್ ಈಗ ನಡೀತಕ್ಕಂಥ ಒಂದು ವಿಚಾರ ಮಾತ್ರ ಇದಾಗಿರುತ್ತೆ. ಸೊ ಏನು ಟೀಚರ್ಸ್ ಆಲ್ರೆಡಿ ಟೀಚರ್ಸ್ ಆಗಿರ್ತಾರೋ, ಸೊ ಅಂಥವ್ರಿಗೆ TET ಅವಶ್ಯಕತೆ ಇದೆಯಾ? ಇಲ್ಲಿ ತನಕ ಅವರು ಅರ್ಹತೆ ಪಡೆದಿರಲಿಲ್ವಾ? ಸೊ ಅವ್ರಿಗೊಂದು ಅರ್ಹತೆ ಇಲ್ಲದೆ ಶಿಕ್ಷಕರಾಗಿದ್ರ ಇಲ್ಲಿ ತನಕ ಅಂತಕ್ಕಂಥ ಒಂದು ಪ್ರಶ್ನೆ ಇವರು ಮುಂದೆ ಇಟ್ಟಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ನೋಡೋಣ ಇದು ಇನ್ನು ಮುಂದೆ ಏನಾಗುತ್ತೆ ಅಂತ. ಈಗ ಆಲ್ರೆಡಿ TET notification ಆಗಿದೆ. ಸೊ ಡಿಸೆಂಬರ್ 7ಕ್ಕೆ ಎಕ್ಸಾಮ್ ಅಂತಲೂ ಸಹ ಹೇಳಿರ್ತಕ್ಕಂಥದ್ದಾಗಿದೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು TET ಬರಿಬೇಕಂತ ಅಂದ್ಕೊಂಡ್ರೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ನು ಸಹ ಬರೀರಿ. ಸೊ ಈ ಒಂದು ಈಗ ಎಲ್ಲಿರ್ತಕ್ಕಂಥ ಒಂದು ಮಾಹಿತಿ ಏನಿದೆಯೋ, ಸೊ ಅದು ಎಲ್ಲಿ ಗಂಟ ಸಕ್ಸಸ್ ಆಗುತ್ತೋ ಅಥವಾ ಬಿಡುತ್ತೋ ಅಂತಕ್ಕಂಥದ್ದು ಅವರು ಮಾಡ್ತಕ್ಕಂಥ ಒಂದು ಕೆಲಸ. ಸೊ ಕೋರ್ಟ್ ಮಾಡ್ತಕ್ಕಂಥ ಒಂದು ಕೊಡ್ತಕ್ಕಂಥ ಒಂದು ಮಾಹಿತಿ ಅಂತಕ್ಕಂಥ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಎಕ್ಸಾಮ್ಸ್ನ ತೊಗೊಳ್ಳಿ, ಬರೀರಿ. ಬಟ್ ಅದ್ರ ಮೇಲೆ ಇವ್ರು ಬಿಡ್ತಾರೆ ಮಾಡ್ತಾರೆ ಅಂತಕ್ಕಂಥದ್ದು, ಸೊ ಅದು ಅವರಿಗೆ ಬಿಟ್ಟಂಥ ಒಂದು ವಿಚಾರ ಆಗಿರುತ್ತೆ. ಬಟ್ ಈಗ ಅಟ್ ಪ್ರೆಸೆಂಟ್ ಈ ಒಂದು ಮಾಹಿತಿ ಹರಿದಾಡ್ತಾ ಇದೆ ಸ್ನೇಹಿತರೆ.